Hi friends, welcome to unboxing Kannada. ನಾನಿವತ್ತು ನನ್ನ ಫ್ರೆಂಡ್ ಇದ್ದ ಒಂದು Ertiga ಗಾಡಿಯನ್ನು ಯೂಸರ್ ರಿವ್ಯೂಗೆ ತಗೊಂಡು ಬಂದಿರೋದಾಯ್ತಾ. ಸುಮಾರು 2 ವರ್ಷಗಳ ಕಾಲ ಸುಮಾರು 30,000 ಕಿಲೋಮೀಟರ್ ಓಡಿಸಿರುವಂತಹ ಒಂದು ಕಾರ್ ಇದು. ಈ ಕಾರನ್ನು ಅವರು ತಗೊಂಡು ಈಗ ಏನೆಲ್ಲ ಅವರಿಗೆ ಲಾಭ ಆಗಿದೆ, ಹೇಗಿದೆ ಫೀಚರ್ಸು, ಪರ್ಫಾರ್ಮೆನ್ಸ್ ಹೇಗಿದೆ, ಮೈಲೇಜ್ ಎಷ್ಟು ಸಿಗ್ತಾ ಇದೆ, ಗಾಡಿ ಪರ್ಚೇಸ್ ಮಾಡಬೇಕಂದ್ರೆ ಎಷ್ಟು ಪ್ರೈಸ್ ಆಗಿತ್ತು, ಎಲ್ಲ ವಿಚಾರಗಳನ್ನ ನನ್ನ ಫ್ರೆಂಡ್ ಕಾಶಿನಾಥ್ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಅವರು ಈಗ ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವರನ್ನ ಮಾತನಾಡಿಸೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ.
ಹಾಯ್, ನಮಸ್ತೆ.
ನಮಸ್ತೆ ಕಾಶಿನಾಥ್ರೆ.
ನಮಸ್ತೆ ನಮಸ್ತೆ ವೀಕ್ಷಕರೇ.
ಇವರೇ ನನ್ನ ಫ್ರೆಂಡ್ ಕಾಶಿನಾಥ್ ಅಂತ ಹೇಳಿ. ಇದಕ್ಕಿಂತ ಮೊದಲು ಕೂಡ ಒಂದು ವಿಡಿಯೋದಲ್ಲಿ ಇವರು ಬಂದಿದ್ರೆ ಆಯ್ತಾ, ಒಂದು ಈ ತೋಟಕ್ಕೆ ಮದ್ದು ಇಡುವ ಪಂಪನ್ನು ಪರ್ಚೇಸ್ ಮಾಡಿದ ವಿಡಿಯೋ ಇವರದೇ ನಾವು ಹಾಕಿದ್ದೆವು. ಇವರು ಈ ಗಾಡಿ ತಗೊಂಡು ಸುಮಾರು 2 ವರ್ಷ ಕಳೀತು. ಈ ಗಾಡಿಯ ಬಗ್ಗೆ ಫೀಚರ್ಸ್ ಏನೆಲ್ಲ ಇದೆ ಎಲ್ಲ ವಿಚಾರಗಳನ್ನ ಇವರಿಂದನೇ ಕೇಳೋಣ. ಕಾಶಿನಾಥ್ರೆ, ಹೇಗಿದೆ ಮೇಲ್ನೋಟಕ್ಕೆ ಒಂದೇ ಮಾತಲ್ಲಿ ಹೇಳೋದಾದ್ರೆ Ertiga ಗಾಡಿ ಹೇಗಿದೆ?
ಟೋಟಲಿ ಇದೊಂದು ಅದ್ಭುತವಾದ ಫ್ಯಾಮಿಲಿ ಕಾರ್. ನಿಮಗೆ ಹಲವು ನೆನಪುಗಳನ್ನು ತುಂಬಿಕೊಂಡು ನಿಮ್ಮ ಒಂದು ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಲಿಕ್ಕೆ ಸೂಟಬಲ್ ಕಾರ್ ಅಂತ ಹೇಳಿದರೆ ಅದು Ertiga ಅಂತ ನಾನು ಹೇಳ್ತೇನೆ. ಯಾಕಂದರೆ ಎಲ್ಲ ಕಾರ್ಗಳಲ್ಲಿ 4 to 5 seats ಇರ್ತದೆ, ಬಟ್ ಇದರಲ್ಲಿ 6ರಿಂದ 8 ಜನರ ತನಕ ಆರಾಮದಾಯಕವಾಗಿ ನೀವು ಪ್ರಯಾಣ ಮಾಡ್ಬೋದು. ಹಾಗೆ ನಿಮ್ಮ ಏನು ಒಂದಷ್ಟು ನೆನಪುಗಳನ್ನು ಮೆಲುಕು ಹಾಕಿಕೊಳ್ಳುವಂಥ ಒಂದು ಆರಾಮದಾಯಕ ಫ್ಯಾಮಿಲಿ ಕಾರ್ ಅಂತ ನಾನು ಈ ಒಂದು Ertigaವನ್ನು ಸಂಬೋಧಿಸ್ತೇನೆ.
ನೆನಪುಗಳನ್ನು ಬನ್ನಿ ನಾವು ಈ ಕಾರನ್ನು ಡ್ರೈವ್ ಮಾಡಿಕೊಂಡು ಅದರ ಬಗ್ಗೆ ಎಲ್ಲ ಮಾಹಿತಿಯನ್ನು ಹಂಚ್ಕೊಂಡು ಹೋಗೋಣ, ಮಾತನಾಡ್ಕೊಂಡು ಹೋಗೋಣ.
ಖಂಡಿತ ಬನ್ನಿ.
ಕಾಶಿನಾಥ್ರೆ, ಈ ಗಾಡಿ ತಗೊಂಡು ನೀವು ಎಷ್ಟು ಟೈಮ್ ಆಯ್ತು ಈಗ?
ಇದನ್ನು ನಾನು 2022ರಲ್ಲಿ ತಗೊಂಡದ್ದು, 22 ಏಪ್ರಿಲಲ್ಲಿ.
ಓಕೆ, 2022.
ಆಗ ಈ ಗಾಡಿ ಅಪ್ಗ್ರೇಡ್ ಅಂದರೆ Face lift ಆಗಿ ಬಂದಂಥ ಗಾಡಿ 2022ರಲ್ಲಿ.
ಓಕೆ, face lift.
ಆಗ ನಮ್ಮ ಕಡಬದಲ್ಲಿ ಇದು ಫಸ್ಟ್ ಬೈಯರ್ ನಾನು.
ಓಕೆ,
ಹಾಗೆ ಫೇಸ್ ಲಿಫ್ಟ್ ಆಗಿ ಬಂದಂಥ ಗಾಡಿಗಳಲ್ಲಿ ಅಂದರೆ ಅವರು ಆಗ hybrid ಅಂತ ಹೇಳ್ತಾ ಇದ್ರು ಈ ಗಾಡಿಯನ್ನು.
ಅಂದರೆ face lift 3. Okay okay okay
ಮುಂಚೆದ್ದು ಹೈಬ್ರಿಡ್ ಇರಲಿಲ್ಲ, ಆಮೇಲೆ ಈಗ ಬಂದಿರುವಂಥದ್ದು ಹೈಬ್ರಿಡ್ ಗಾಡಿ.
okay
ಅದೇನೋ ಒಂದು AC ಇದೆಲ್ಲ ಏನು ಬ್ಯಾಟ್ರಿ ಚಾರ್ಜ್ ಆಗಿ ಅದರಿಂದಲೇ run ಆಗ್ತದೆ ಅಂತ ಹೇಳ್ತಾರೆ.
okay okay
ಬಟ್ ಮತ್ತೆ ಬಂದಂಥ ವಿಟಾರಾ ಬ್ರಿಜಾ ಇದೆಲ್ಲ ಅದೆಲ್ಲ ಏನು ಗೊತ್ತುಂಟ, ನಿಮ್ಮ ಸ್ಪೆಸಿಫಿಕ್ ಆಗಿ ಅದು ಹೈಬ್ರಿಡ್.
okay.
ಇದು ಅಷ್ಟು ಹೈಬ್ರಿಡ್ ಅಲ್ಲ, ಬಟ್ ಒಂದಷ್ಟು ಸ್ಮಾರ್ಟ್ ಹೈಬ್ರಿಡ್.
ಅದೆಲ್ಲ ಸ್ಮಾರ್ಟ್ ಹೈಬ್ರಿಡ್ ಇಂದ ಬಂದಿರೋ.
ಇದು ಹೈಬ್ರಿಡ್ ಅಂತ ಆಗ ಅವರ ಏನು ಬಿಗಿನಿಂಗ್ ಸ್ಟಾರ್ಟಿಂಗ್ ತಂದಿರುವಂಥದ್ದು.
ಓಕೆ ಓಕೆ,
ಸೊ ಗಾಡಿ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಹೌದು, ಇದೀಗ ಕಳೆದ 2 ವರ್ಷದಲ್ಲಿ ಒಂದು 30,000ದಷ್ಟು ಗಾಡಿಯನ್ನು ಓಡಿಸಿದ್ದೇನೆ.
ಈಗ ಎಷ್ಟು ಓಡಿಸಿದ್ರಿ ನೀವು? ಓಕೆ, 30,000.
ಹೌದು.
ಅಂದರೆ ಈಗ Ertiga ತಗೊಳ್ಳೋಕ್ಕಿಂತ ಮೊದಲು ಯಾವುದೆಲ್ಲ ವೆಹಿಕಲ್ ನೀವು ಪ್ಲ್ಯಾನ್ ಮಾಡಿದ್ರಿ, ಯಾವುದೆಲ್ಲ ನೀವು ಟೆಸ್ಟ್ ಡ್ರೈವ್ ಮಾಡಿದ್ರಿ?
ಅಂದರೆ Ertiga ತಗೊಳ್ಳುವ ಮುಂಚೆ ನಮ್ಮಲ್ಲಿ ಒಂದು ಓಮ್ನಿ ಇತ್ತು, ಮತ್ತು ಇನ್ನೊಂದು ಸ್ಯಾಂಟ್ರೋ ಇತ್ತು.
Okay
so Santro ಏನಾಯಿತು ಅಂತ ಹೇಳಿದರೆ, ಈಗ ನಾನು ಊರಿಗೆ ಬಂದ ನಂತರ ನಮ್ಮ ಒಂದಷ್ಟು ಫ್ಯಾಮಿಲಿ ಸ್ವಲ್ಪ ದೊಡ್ಡದಾಯಿತು.
okay
ಮುಂಚೆ ತಂದೆ ತಾಯಿ ಇಬ್ಬರೇ ಊರಲ್ಲಿರ್ಬೇಕಾದ್ರೆ ನಾವೆಲ್ಲ ಬೆಂಗಳೂರಲ್ಲಿದ್ದೆವು, ಅವರು ಸ್ಯಾಂಟ್ರೋವನ್ನು ಯೂಸ್ ಮಾಡಿಕೊಂಡಿದ್ರು.
okay.
ಈಗ ನಾನು ಊರಿಗೆ ಬಂದ ನಂತರ ನಾವಿಬ್ರು, ನಮ್ಮ ಮಕ್ಕಳಿಬ್ರು ಹಾಗೂ ತಂದೆ ತಾಯಿ ಒಂದು 6 ಜನ, ಮತ್ತೆ ಅಣ್ಣನವರೆಲ್ಲ ಬೆಂಗಳೂರಿಂದ ಬಂದರೆ ಹೀಗೆ ಫ್ಯಾಮಿಲಿ ದೊಡ್ಡದಾಗಿ ಅದಾಗಿ ನಮಗೆ ಸ್ಯಾಂಟ್ರೋ ಅದರಲ್ಲಿ ಸ್ಪೇಸ್ ಸಾಕಾಗುದಿಲ್ಲ ಅಂತ ಇತ್ತು.
7 seater ಬೇಕು.
7 ಸೀಟರ್ ಅಂತೂ ಒಂದು 8 ಜನಕ್ಕೆ ಆರಾಮದಲ್ಲಿ ಹೋಗುವ ಹಾಗೆ, ಒಂದು ಫ್ಯಾಮಿಲಿ ಒಟ್ಟಿಗೆ ಹೋಗುವ ಹಾಗೆ ಬೇಕು ಅನ್ನಿಸ್ತು. ಸೊ ನಾವು ಆ ಟೈಮಿಗೆ ನೋಡ್ಬೇಕಾದ್ರೆ ಇನ್ನೂ ಒಂದು ಗಾಡಿ ಇರುವಂಥದ್ದು, ಅದು ಬಿಟ್ಟರೆ ಟ್ರೈಬರ್ ಇತ್ತು. ಹಾಗೆ ಅದರ ಒಟ್ಟಿಗೆ ಆ ಸೆಗ್ಮೆಂಟಲ್ಲಿ ಇದ್ದದ್ದು ಮಹೀಂದ್ರದವ್ರದ್ದು XUV ಎಲ್ಲ ಇತ್ತು, ಪ್ಲಸ್ ಟಾಟಾದವ್ರದ್ದು ಹ್ಯಾರಿಯರ್, ಮತ್ತು ಮಾರುತಿ ಅವ್ರದ್ದು ಇದಿತ್ತು, ಯಾವುದು Ertiga ಇತ್ತು.
ಹೌದು, ಹ್ಯಾರಿಯರ್ ಇತ್ತು. Ertiga
ಇನ್ನೊಂದು ಅವ್ರದ್ದು ಎರ್ಟಿಗದ್ದು ನೆಕ್ಸಾದ್ದು
XL6.
XL6. So ನಾವು ಮಾರುತಿಗೆ ಹೋದೆವು, ಯಾಕಂದರೆ ನಮಗೆ ಕಡಬದಲ್ಲಿ ನಮ್ಮ ಕಳಾರದಲ್ಲಿ ಇದನ್ನು ಡಿಸ್ಪ್ಯಾಚ್ ಮಾಡ್ತಾರೆ. ನೆಕ್ಸಾಕಾದ್ರೆ ನಾವು ಮಂಗಳೂರಿಗೆ ಹೋಗಬೇಕು.
ಹೌದು, ಮತ್ತು ಸರ್ವಿಸ್ಗೆ ಕೂಡ.
ಸರ್ವೀಸಿಗೆ ಇಲ್ಲಿ ಮಾಡ್ತಾರೆ, ಬಟ್ ಅಗೇನ್ ನಾವು ತಕೊಂಡಲ್ಲಿಯೇ ಸರ್ವಿಸ್ ಮಾಡಿದರೆ ನಮಗೆ ಒಂದು ಸ್ವಲ್ಪ ಅವರ ಕಸ್ಟಮರ್ ಕೇರ್, ಕಸ್ಟಮರ್ ಸರ್ವಿಸ್ ಒಳ್ಳೇದಿರ್ತದೆ. ಸೊ ನಾವು ಪ್ರಿಫರ್ ಕಳಾರದಲ್ಲಿ ಶೋರೂಮ್ ಇರೋದ್ರಿಂದ, ಮತ್ತು ಮಾರುತಿ ಅಂತ ಹೇಳುವಂಥದ್ದು ಇಂಡಿಯಾದಲ್ಲಿ ಅದೊಂದು ಜೆನ್ವಿನ್ ಆಗಿ ಈಗ ಇದಾಗಿ ಜೆಲ್ ಆಗಿದೆ.
ಹೌದು,
ಸೊ ನಾವು ಈ ಸರ್ತಿ ಮಾರುತಿಗೆ ಹೋದ್ವಿ, ಯಾಕಂದರೆ ಲಾಸ್ಟ್ ನಾವು ಹುಂಡೈ ಎಕ್ಸ್ಪೀರಿಯನ್ಸ್ ಮಾಡಿದ್ದೆವು, ತುಂಬ ಒಳ್ಳೆ ಗಾಡಿ ಅದು ಸಹ, ಸ್ಯಾಂಟ್ರೋ ಸಹ.
ಹುಂಡೈಯಲ್ಲಿ
ಅದು ಸಹ ಸಾಧಾರಣ ಒಂದು 1.5 ಲಕ್ಷ 2 ಲಕ್ಷದಷ್ಟು ನಾವು ಓಡಿಸಿದ್ದೆವು.
ಅಷ್ಟು ಓಡಿಸಿದ್ರು.
ಸೊ ಅದಿನ್ನು ಸಾಕು ಅನಿಸಿ ಮತ್ತೆ ಅದರ ಕೆಲವು ಪಾರ್ಟ್ಸ್ಗಳು ಸ್ಪೇರ್ಸ್ಗಳು ಸಿಗುದಿಲ್ಲ, ಯಾಕಂದರೆ ಹಳೆ ಮಾಡೆಲ್ ಇದ್ದದ್ದು 2011.
ಹೌದು. ಓಕೆ
ಸೊ ಆ ಮಾಡೆಲ್ ಇದ್ದು ಈಗ ಸ್ಪೇರ್ಸ್ಗಳೆಲ್ಲ ಸ್ವಲ್ಪ ಕಮ್ಮಿ ಆಗ್ತಾ ಬಂತು, ಆನ್ ಟೈಮ್ ಸಿಗ್ತಿರ್ಲಿಲ್ಲ. ಸರ್ವಿಸಿಗೆ ಕೊಟ್ಟರು ನಮಗೇನು ಅದು ಸರ್ವಿಸ್ ಆಗಿ ಬಂದರು ನಮಗೆ ಅದು ಹಿಡಿಸ್ತಿರ್ಲಿಲ್ಲ.
ಓಕೆ.
ಸೊ ಆ ದೃಷ್ಟಿಯಿಂದ ಮತ್ತೆ ಇದು ಇನ್ನು ಕಷ್ಟ ಆಗ್ತದೆ ಅಂತ ಹೇಳಿ ಅದನ್ನು ನಾವು ಕೊಟ್ಟೆವು. ಸೊ ಅದಾದ್ಮೇಲೆ ನಾವು ತಗೊಂಡಿರುವಂಥದ್ದು ನಮ್ಮ ಅಂದರೆ ಫ್ಯಾಮಿಲಿ ಸೈಜನ್ನು ನೋಡಿಕೊಂಡು ನಾವು ಇದಕ್ಕೆ ಸ್ಪೆಸಿಫಿಕ್ ಆಗಿ 7 ಸೀಟರ್ಸಿಗೆ, ಅದರಲ್ಲೂ ನಮ್ಮ Ertiga ಹೇಳುದು ಅದೊಂದು ಎಲ್ಲರ ಕೈಗೆ ಎಟಕುವ ದರದಲ್ಲಿ ಸಿಗ್ತದೆ.
ಹಾಂ,
ಯಾಕಂದ್ರೆ ಈಗ ನಾವು ಇನೋವಾ ಎಲ್ಲ ತಗೊಳ್ಬೋದು, ಅದು ಇನ್ನೂ ಏನು ಗೊತ್ತುಂಟ, ಡೀಸೆಲ್ ಇಂಜಿನ್ ಮೋರ್ ಪವರ್ಫುಲ್ ಎಲ್ಲ ಇರ್ತದೆ, ಬಟ್ ಅದಕ್ಕೆ ಕಾಸ್ಟ್ ಸಹ ಹಾಗೆ ಹತ್ರ ಹತ್ರ 27, 28 ಲಕ್ಷದಿಂದ ಸ್ಟಾರ್ಟ್ ಆಗುವಂಥದ್ದು 30, 35ರ ತನಕ ಸಹ ಆಗ್ತದೆ.
ಹೌದು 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 ಹೌದು.
ಬಟ್ ಈಗ ಒಂದು Ertiga ಅಂತ ಹೇಳಿದರೆ ಒಂದು ಸಾಮಾನ್ಯ ಒಂದು 15 ಲಕ್ಷಕ್ಕೆಲ್ಲ ನಿಮಗೆ ಹೊಸ ಗಾಡಿ ಸಿಗ್ತದೆ.
ಹೌದು
ಸೊ ಒಂದು ಹೊಸ ಗಾಡಿಯನ್ನು ಡ್ರೈವ್ ಮಾಡುವ ಎಕ್ಸ್ಪೀರಿಯನ್ಸ್ ಡಿಫ್ರೆಂಟ್. ಈಗ ಸೆಕೆಂಡ್ ಹ್ಯಾಂಡ್ ಇನೋವಾ ಎಲ್ಲ ತಗೊಳ್ಬೋದು, ಬಟ್ ಹೊಸ ಗಾಡಿ ಅಂತ ನಮ್ಮದು ಅಂತ ಇರ್ತದೆ, ಅದನ್ನು ಡ್ರೈವ್ ಮಾಡುವ ಎಕ್ಸ್ಪೀರಿಯನ್ಸೇ ಬೇರೆ.
ಹೌದು. ಮತ್ತೆ ಅದ್ರ ಜೊತೆಗೆ ವ್ಯಾರಂಟಿ ಕೂಡ ಇರ್ತದೆ, ಮತ್ತೆ
ವ್ಯಾರಂಟಿ ಇರ್ತದೆ. ಮತ್ತು ಟೋಟಲಿ ಈ ಗಾಡಿಯ ಸ್ಪೆಸಿಫಿಕೇಶನ್ಸ್ ತುಂಬ ಚೆನ್ನಾಗುಂಟು. ನಿಮಗೆ ಇದು ಯಾವುದು ಪ್ಲೇ ಸಿಸ್ಟಮ್ಸ್ ಅದನ್ನು ಫುಲ್ ಹೈ ಎಂಡಲ್ಲಿ ನಿಮ್ಮ ಟಚ್ ಸ್ಕ್ರೀನ್ ಕೊಟ್ಟಿದ್ದಾರೆ. ಮತ್ತು ಅದರಲ್ಲಿ ನಿಮ್ಮ ಫ್ಯೂಯಲ್ ಇದ್ದಿರ್ಬೋದು, ಮತ್ತು ಮೈಲೇಜ್ ತೋರಿಸೋದಿರ್ಬೋದು, ಮತ್ತು ಇದೆ ನೋಡಿ ಅವರು ಹೇಳುವಂಥ ಏನು
ಎನರ್ಜಿ ಇದರದ್ದು ಹೈಬ್ರಿಡ್ ಇದು
ಎನರ್ಜಿ ಹೈಬ್ರಿಡ್ ಇದ್ದು ಅದನ್ನು ಡಿಸ್ಪ್ಲೇ ಮಾಡುವಂಥದ್ದು. ಮತ್ತು ಸಿಸ್ಟಮ್ ಸಹ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಇದರಲ್ಲಿ ನಿಮ್ಮ ಏನು ನಮಗೆ ಈಗ ರೋಡ್ ಮ್ಯಾಪ್ ಇದೆಲ್ಲ ಡಿಸ್ಪ್ಲೇ ಬರ್ತದೆ. ಸೊ ಡಿಸ್ಪ್ಲೇ ಒಳ್ಳೆ ಕೊಟ್ಟಿದ್ದಾರೆ. ಮತ್ತು ಸ್ಟೇರಿಂಗಲ್ಲಿ ಎಲ್ಲ ಕಂಟ್ರೋಲ್ಸನ್ನು ಕೊಟ್ಟಿದ್ದಾರೆ.
ಕ್ರೂಸ್ ಕಂಟ್ರೋಲ್ ಕೂಡ.
ಕ್ರೂಸ್ ಕಂಟ್ರೋಲ್ ಉಂಟು. ಮತ್ತು ನಿಮಗೆ ಇವನ್ ಇದು ಯಾವುದು ಒಂದು ಅಪ್ ಟು ಒಂದು 60-80 ಇದರಲ್ಲಿ ಸ್ಪೀಡಲ್ಲಿ ನೀವು ಕಂಟಿನ್ಯೂಸ್ ಆಗಿ ರೋಡ್ ಸ್ಟ್ರೈಟ್ ಉಂಟು ಹೋಗ್ತೀರಿ ಅಂತಾದರೆ ಸ್ಪೀಡ್ ಲಿಮಿಟನ್ನು ಸಹ ನಿಮಗೆ ಸೆಟ್ ಮಾಡಿ ಬಿಟ್ಟು ಬಿಡ್ಬೋದು.
ಓಕೆ,
ಸೊ ನಮಗೆ ಅಂಥ ಒಂದು ಅನುಕೂಲ ಇದರಲ್ಲಿ ಉಂಟು. ಮತ್ತು ಡಿಸ್ಪ್ಲೇ ಸಹ ಅಷ್ಟೇ, ನಿಮಗೆ ಬೇಕಾದದ್ದಂತೆಲ್ಲ ಸ್ಪೀಡ್ ಮತ್ತು ಗೇಜ್ ಯಾವುದು ಫ್ಯೂಯಲ್ ಗೇಜ್ ಇದೆಲ್ಲ ನಿಮಗೆ ಡಿಜಿಟಲ್ ಆಗಿ ಬರ್ತಾ ಉಂಟು. ಸೊ ಅದು ಸಹ ನಮಗೆ ಖುಷಿ ಆಯಿತು. ಮತ್ತು ಟೋಟಲಿ ಗಾಡಿ ತುಂಬ ಸ್ಪೇಷಿಯಸ್.
ಹೌದು,
ನಿಮಗೆ ಕೈ ಕಾಲು ಬಿಡಲಿಕ್ಕೆ ಈಗ ನಮ್ಮ ಮಕ್ಕಳೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದರೆ ಡೈರೆಕ್ಟ್ ಅವರು ಹಿಂದ್ಗಡೆ ಲಾಸ್ಟ್ ಸೀಟಿಗೆ ಹೋಗಿ ಅದರಲ್ಲಿ ಅವರು ಅಕ್ವೈರ್ ಮಾಡಿಕೊಂಡು ಬಿಡ್ತಾರೆ.
ಲಾಸ್ಟ್ ಸಿಟಿಗೆ ಹೋಗುವಂಥದ್ದು.
ಸೊ ಈಗ ತಂದೆ ತಾಯಿ ಇಲ್ಲದಿದ್ರೆ ಈಗ ಮಿಸ್ಸಸ್ ಎಲ್ಲ ಹಿಂದ್ಗಡೆ ಕೂರ್ತಾರೆ, they are very happy. ಇಲ್ಲದಿದ್ರೆ ಅವರನ್ನು ಕೈ ಕಾಲ ಮೇಲೆ ಕೂರಿಸಿಕೊಂಡು ನಾವು ಮಂಗಳೂರಿಗೆ ಬೆಂಗಳೂರಿಗೆ ಹೋಗುದು ಅಂತ ಹೇಳಿದ್ರೆ ಸೊ ತುಂಬ ಕಷ್ಟ ಆಗ್ತದೆ.
ಹೌದು, ಶೇಪ್.
ಮತ್ತೆ ಹಿಂದ್ಗಡೆ ಸಹ ಅಷ್ಟೇ ಬೂಟ್ ಸ್ಪೇಸ್ ನಿಮಗೆ ಒಂದು ಫ್ಯಾಮಿಲಿಗೆ ಬೇಕಾಗುವಷ್ಟುಂಟು. ಈಗ ಇನೋವಾದಾಗೆ ನಮಗೆ ಒಂದು 10 ಜನರದ್ದು ಒಂದು 10 ಬ್ಯಾಗ್ ಹಾಕ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಬಟ್ ಒಂದು ಫ್ಯಾಮಿಲಿಗೆ ಒಂದು ವಾರಕ್ಕೆ ನಮಗೆ ಹೋಗ್ಬೇಕಾದ್ರೆ ಎಷ್ಟು ಏನು ಸಫಿಷಿಯೆಂಟ್ ಬೇಕು ಅಷ್ಟು ನಮಗೆ ಅದರಲ್ಲಿ ಬೂಟ್ ಸ್ಪೇಸ್ ಕೊಟ್ಟಿದ್ದಾರೆ.
ಹೌದು,
ಕೆಳಗಡೆ ಒಂದಷ್ಟು ಸ್ಪೇಸ್ ಸಹ, ನಮ್ಮ ಬೂಟ್ ಸ್ಪೇಸ್ ಕೆಳಗಡೆ ಸಹ ಒಂದು ಹೌದು ಲಗೇಜ್ ಸ್ಪೇಸ್ ಕೊಟ್ಟಿದ್ದಾರೆ.
ಅಷ್ಟು
ಸೊ ಸೀಟ್ ನಡಿಯಲ್ಲಿ ಎಲ್ಲ ನಿಮ್ಮ ಬೂಟ್ ಸ್ಪೇಸ್ ಕೆಳಗಡೆ ಆ ಪ್ಲಾಟ್ಫಾರ್ಮ್ ಉಂಟು, ಪ್ಲಾಟ್ಫಾರ್ಮ್ ಕೆಳಗಡೆ ಸಹ ಹಾಗೆ ನಿಮಗೆ ಒಂದಷ್ಟು ಸ್ಪೇಸ್ ಉಂಟು.
ಸೀಟ್ ನಡಿಯಲ್ಲಿ. ಓಕೆ ಓಕೆ.
ಮತ್ತೆ ಏನಂತ ಹೇಳಿದ್ರೆ ನಿಮ್ಮ ಲಾಸ್ಟ್ ಸೀಟನ್ನು ಎರಡೂ ಸೀಟನ್ನು ಫುಲ್ ಫೋಲ್ಡ್ ಮಾಡ್ಬೋದು. ಸೊ ನಿಮಗೆ ಇನ್ ಕೇಸ್ ಲಗೇಜ್ ಹಾಕೋದು, ಇಲ್ಲದಿದ್ರೆ ಒಂದಷ್ಟು ನಮ್ಮಲ್ಲಿ ಈಗ ನಾವು ಕೃಷಿಕರು ಒಂದು ಎರಡು ಗೋಣಿ ಫೀಡ್ ತಗೊಂಡು ಹೋಗ್ಬೇಕು, ಇಲ್ಲದಿದ್ರೆ ಒಂದು ರಬ್ಬರ್ ಹಾಕಿಕೊಂಡು ಬರಬೇಕು, ಅಂಥದ್ದೆಲ್ಲ ತಗೊಂಡು ಬರುವುದು ಅಂತ ಇದ್ರು ಸಹ ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಅದನ್ನು ಎರಡನ್ನು ಫುಲ್ ಫೋಲ್ಡ್ ಮಾಡಿ ಹೌದು ಲೆವೆಲ್ ಆಗ್ತದೆ.
ಲಗೇಜ್ ಹಾಕೋದು ಫುಲ್ ಲೆವೆಲ್ ಆಗ್ತದೆ.
ಸೊ ನಿಮಗೆ ಒಂದು ಫುಲ್ ಇದು ಸಿಗ್ತದೆ, ಫ್ಲೋರ್ ಟೈಪ್. ಸೊ ಅದು ನಿಮಗೆ ತುಂಬ ಒಳ್ಳೆ ಫೀಚರ್ಸ್. ಈಗ ಬ್ಯಾಕ್ ಸೈಡ್ನ ಹೌದು, ರೇರ್ ಸೀಟ್ನ ಇದಕ್ಕೂ ರೂಫ್ AC ಕೊಟ್ಟಿದ್ದಾರೆ.
Roof AC
ಸೊ ಅವರಿಗೂ ಇಲ್ಲದಿದ್ರೆ ನಮಗೆ ಫ್ರಂಟಿನವರಿಗೆ ಮಾತ್ರ AC ಇದು ಸಿಗ್ತಿತ್ತು ಅದರ ಒಂದು ಅನುಭವ.
feel ಹೌದು, ಫೀಲ್ ಆಗುವ
ಈಗ ಹಿಂದ್ಗಡೆ ಕೂತ್ಕೊಳ್ಳುವವರಿಗೂ ACಯ ಫೀಲ್ ಸಿಗ್ತದೆ.
AC ಸಿಗ್ತದೆ.
ಸೊ ಟೋಟಲಿ ಕಂಫರ್ಟೇಬಲ್. ನಾವು ಇದರಲ್ಲಿ ಶಿವಮೊಗ್ಗ, ಬ್ಯಾಂಗ್ಳೂರು, ಮೈಸೂರು ಮತ್ತು ಹುಬ್ಳಿ ಹೀಗೆ ಸುಮಾರು, ಮತ್ತು ಕುಂದಾಪುರ ಮತ್ತು ಉಪ್ಪುಂದ ಹೀಗೆಲ್ಲ ಕಳೆದ ವರ್ಷ JCಯ ನನ್ನ ಒಂದು ಕಾರ್ಯಕ್ರಮದಲ್ಲಿ ಇದನ್ನು ಸಾಧಾರಣ ಒಂದು 20,000 ಕಿಲೋಮೀಟರ್ ಒಂದೇ ವರ್ಷದಲ್ಲಿ ಓಡಿಸಿದ್ದೇನೆ.
ಓಕೆ, ಎಲ್ಲ ಲಾಂಗ್ ಹೋಗಿರುವಂಥದ್ದು JC.
20,000ರಿಂದ 23,000 ಎಲ್ಲ Long ಹೋಗಿರುವಂಥದ್ದು. ಫ್ರೆಂಡ್ಸನ್ನೆಲ್ಲ ಕೂರಿಸಿಕೊಂಡು ಹೋಗ್ಲಿಕ್ಕೆ ತುಂಬ ಖುಷಿ ಆಗ್ತಿತ್ತು. ಮತ್ತು ಇನ್ನೊಂದೇನಂತ ಹೇಳಿದ್ರೆ ನಮ್ದೊಂದು ಭಜನಾ ತಂಡ ಉಂಟು. ಸೊ ಅದರಲ್ಲಿ ಒಂದು ನಾವು 7 to 8 members ಇದ್ದೇವೆ. ನಾವೆಲ್ಲ ಒಂದು ಫ್ಯಾಮಿಲಿಯಾಗಿ ಇದರಲ್ಲಿ ಒಂದು ಹೋಗಿ ಅದೊಂದು ವಿಶೇಷ ಅನುಭವ ಈ ಕಾರ್ ತಗೊಂಡ್ಮೇಲೆ ನಮಗೆ. So it's a totally family and friends package.
Okay, ಅಂದ್ರೆ ಈಗ ಈ ಗಾಡಿ ನೀವು ತಗೊಳ್ಳುವಂತ ಟೈಮಲ್ಲಿ ಗಾಡಿಯ ಪ್ರೈಸ್ ಎಷ್ಟಿತ್ತು?
ಈ ಗಾಡಿಯನ್ನು ನಾವು ಬುಕ್ ಮಾಡ್ಬೇಕಾದ್ರೆ ಅರೌಂಡ್ 2011 ಅಕ್ಟೋಬರಲ್ಲಿ ನಾವು ಬುಕ್ ಮಾಡ್ಬೇಕು, 21 ನಾವು ಬುಕ್ ಮಾಡಬೇಕಾದ್ರೆ ಇದರ ಪ್ರೈಸ್ ಅರೌಂಡ್ 10,45,000 up to high end ಅಂತ ಹೇಳಿದ್ರೆ 1175ಗೆ ಸಿಗ್ತದೆ ಅಂತ ಹೇಳ್ತಾ ಇದ್ರು ಅವರು.
21, 2020. ಓಕೆ,
ಬಟ್ ಏನಾಯ್ತು ಅಂದ್ರೆ ಮತ್ತೆ ಅಲ್ಲಿಂದ 6 ಮಂತ್ಸ್ ಇವ್ರದ್ದು ಪ್ರೊಡಕ್ಷನ್ ಇರಲಿಲ್ಲ, ಮತ್ತೆ ಅದು ಫೇಸ್ ಲಿಫ್ಟ್ ಆಗಿಯೇ ಬರೋದು ಸರ್ ಅಂತೆಲ್ಲ ಹೇಳಿ, ಮತ್ತೆ ಹೈಬ್ರಿಡ್ ಒಂದಷ್ಟು ಟೆಕ್ನಾಲಜೀಸ್ ಮತ್ತೆ ಫ್ರಂಟ್ ಗ್ರಿಲ್ ಇದನ್ನೆಲ್ಲ ಸ್ವಲ್ಪ ಚೇಂಜಸ್ ಮಾಡಿದ್ರು. ಮತ್ತೆ ಶೇಪ್ ಸಹ ಅಷ್ಟೇ ತುಂಬಾ ಒಂದು ಸ್ಮಾರ್ಟ್ ಆಗಿ ಕೊಟ್ರು ಈ ಟೈಮಲ್ಲಿ.
ಹೌದು.
ಮತ್ತೆ ಒಂದು ಫೀಲ್ ಹೇಗೆ ಅಂದ್ರೆ ನಿಮಗೀಗ ಡ್ರೈವಿಂಗ್ ಫೀಲ್ ಒಂದು Ertiga ದ ಫೀಲ್ ಇರ್ತದೆ. ಬಟ್ Ertiga I mean ಇದರದ್ದು ಇನೋವಾದ್ದು, ಬಟ್ ಇನೋವಾದ್ದು ನಿಮಗೆ ಇದು ಸಿಗ್ಲಿಕ್ಕಿಲ್ಲ ಅಂತ ಹೇಳುವಂಥದ್ದು, ಪವರ್ ಸಿಗ್ಲಿಕ್ಕಿಲ್ಲ.
ಇನ್ನು ಪವರ್
ಬಟ್ ಅದರ್ವೈಸ್ ಕಂಫರ್ಟ್ ನಾನು ಇನೋವಾ ಸಹ ಬಿಟ್ಟಿದ್ದೇನೆ, ಇದನ್ನು ಬಿಡ್ತಾ ಇದ್ದೇನೆ. ಕಂಪ್ಯಾರಿಬಲಿ ಓಕೆ, ತುಂಬಾ ಒಳ್ಳೆ ಫೀಲ್ ಉಂಟು ಡ್ರೈವಿಂಗಲ್ಲಿ.
ಅಂದ್ರೆ ನಾವು ರೇಟ್ ಕೂಡ ಆದ್ರೆ ಅರ್ಧಕ್ಕೆ ಅರ್ಧ ಕೊಡುದಲ್ಲ,
ಹೌದೌದು, ಅರ್ಧಕ್ಕರ್ಧ ರೇಟ್ ಸಹ. ಬಟ್ ಅದರಲ್ಲಿ ತುಂಬ ಕಾಂಪ್ರಮೈಸ್ ಮಾಡಬೇಕು ಅಂತ ಇಲ್ಲ ಅಂತ. ಅದರ್ then power ನಿಮಗೆ ಇಲ್ಲಿ ಏನು ತುಂಬ ಕಾಂಪ್ರಮೈಸ್ ಮಾಡಲಿಲ್ಲ ಇದರಲ್ಲಿ. ನಿಮಗೆ ಈವನ್ ಸೀಟ್ಸ್ ಅಷ್ಟೇ ಹೈಟ್ ಅಡ್ಜಸ್ಟಬಲ್, ತುಂಬ ಹೈಟಲ್ಲಿ ನಿಮಗೆ ಫ್ರಂಟ್ ಈವನ್ ಫ್ರಂಟ್ ವ್ಯೂ ಸಹ ತುಂಬ ಚೆನ್ನಾಗಿ ಉಂಟು.
ಹೈಟ್ ಅಡ್ಜಸ್ಟಬಲ್.
ಮತ್ತೆ ಹೋಗಬೇಕಾದ್ರೂ ಸಹ ಏನೋ ಒಂದು ಕಂಫರ್ಟ್. ನಾನು ಸ್ಯಾಂಟ್ರೋದಲ್ಲೆಲ್ಲ ನಮಗೆ ಹೋಗ್ಬೇಕಾದ್ರೆ ಇಲ್ಲಾಂದ್ರೆ ಕೆಲವು ಈ ಸ್ಮಾಲ್ ಕಾರ್ಸಲ್ಲಿ ಬೆನ್ನೋವು ಬರ್ತದೆ.
ಹೌದು,
ಬಟ್ ಇದರಲ್ಲಿ ನಾನು ಈಗ ಲಾಂಗ್ ಡ್ರೈವ್ ಮಾಡಿದೆ, ಒಂದಷ್ಟು ಲಾಂಗ್ ಜರ್ನೀಸ್ ಮಾಡಿದ್ರು ಎಂಥ ಬೆನ್ನು ಆಗಲಿ ಈ ಕಾಲುಗಳು ನೋವಾಗುವುದಾಗ್ಲಿ ಅಂಥದ್ದು ಯಾವುದೂ ಇಲ್ಲ. ಮತ್ತೆ ಇನ್ನೊಂದು ಅದೇ ಸ್ಪೀಡ್ ಲಿಮಿಟ್ ಎಲ್ಲ ಇಡೋದ್ರಿಂದ ಈಗ ಬೆಂಗಳೂರಿಗೆಲ್ಲ ಹೋಗ್ಬೇಕಾದ್ರೆ ನಾವು ಮತ್ತೆ ಎಕ್ಸಲೇಟರ್ ಮೇಲೆ ಕಾಲು ಇಟ್ಕೊಂಡು ಅವಶ್ಯಕತೆ ಇಲ್ಲ, ಸುಮ್ಮನೆ ಒಂದು ಸ್ಟೇರಿಂಗ್ ಮೇಲೆ ಕೈ ಇದ್ರೆ ಸಾಕಾಗ್ತದೆ.
ಹೋಗುವ ಅವಶ್ಯಕತೆ ಬರೋದಿಲ್ಲ.
ಸೊ ಅಂಥದ್ದೆಲ್ಲ ಕೆಲವು ಫೀಚರ್ಸ್ ಈಗ ಎಲ್ಲ ಹೊಸ ಗಾಡಿಗಳಲ್ಲಿ ಉಂಟು, ಇದರಲ್ಲೂ ಇದೆ. ತುಂಬ ಕಂಫರ್ಟೇಬಲ್ ಅನ್ನಿಸ್ತದೆ ಡ್ರೈವಿಂಗ್.
ಈಗ ನಿಮಗೆ ಓಕೆ, ಬುಕ್ ಮಾಡೋ ಟೈಮಲ್ಲಿ 11 ಲಕ್ಷ ಹೇಳಿದ್ರು.
ಹೇಳಿದ್ರು ಹೌದು.
ಆನಂತರ ನಿಮಗೆ ನೀವು ಪರ್ಚೇಸ್ ಮಾಡೋ ಟೈಮಲ್ಲಿ
ನಾನು ಪರ್ಚೇಸ್ ಮಾಡ್ಬೇಕಾದ್ರೆ ಅರೌಂಡ್ ನನಗೆ ಇದಕ್ಕೆ 14 lakhs ಆಯಿತು. ಹೌದು ಹೌದು, ಯಾಕಂದ್ರೆ top end ನಾನಂದ್ರೆ ಯಾಕಂದ್ರೆ ZXI.
14 lakhs ಆಯಿತು. ಇದಂದ್ರೆ top end ZXI, ZXI.
ಹೌದು,
Next ಒಂದು ವೇರಿಯಂಟ್ ಬರ್ತದಲ್ಲ ZXI plus,
ಇಲ್ಲ ಇದು ಹೈಯೆಸ್ಟ್ Ertigaದಲ್ಲಿ ಹೈಯೆಸ್ಟ್ ವೇರಿಯಂಟ್.
ಇದು
ಇದರ ನಂತರ ನೆಕ್ಸ್ಟ್ ಬರುವಂಥದ್ದು ನಿಮಗೆ ಅದರಲ್ಲಿ ಇದು ಎಂತ LPG ಬರ್ತದೆ, I mean CNG ಬರ್ತದೆ.
CNG ಬರ್ತದ.
CNG ಬಿಟ್ಟರೆ ಇದರಲ್ಲಿ ಬೇರೆ ವೇರಿಯಂಟ್ ಇಲ್ಲ. ಹೌದು, ಇನ್ನು ಗೇರ್ಲೆಸ್ ಬರ್ತದೆ ಇರಬೇಕು ಒಂದು, ಬಟ್ ನಮಗೆ ಹೌದು ಆಟೋ ಮೋಡ್ ಬರ್ತದೆ.
ಹೌದು, ಆಟೋಮೆಟಿಕ್
ಬಟ್ ನಾವು ಆಟೋ ಮೋಡಿಗೆ ಹೋಗ್ಲಿಲ್ಲ, ಯಾಕಂದ್ರೆ ನಮಗೆ ಆ ಒಂದು ಡ್ರೈವಿಂಗ್ನ ಫೀಲ್ ಸಿಗಬೇಕು.
ಫೀಲ್ ಸಿಗೋದಿಲ್ಲ, ಕರೆಕ್ಟ್.
ನಿಮಗೆ ಆ ಗೇರ್ ಸಹ ಚೇಂಜ್ ಮಾಡುವಂಥದ್ದು ಇಲ್ಲದಿದ್ರೆ ಅದು ತುಂಬ ಆಡ್ ಫೀಲ್ ಆಗ್ತದೆ ಅಂತ ಗೇರ್ ವಿತ್ ಗೇರ್ಸ್ ತಗೊಂಡಿರುವಂಥದ್ದು.
ಹೌದು. ಇದೀಗ ನಿಮಗೆ ಈ ಒಂದು Ertiga ವೆಹಿಕಲ್ ಅಲ್ಲಿ ಮೈಲೇಜ್ ಎಷ್ಟು ಸಿಗ್ತಾ ಇದೆ?
ಇದರಲ್ಲಿ ಈಗ ನನಗೆ ಅರೌಂಡ್ ಫಸ್ಟಿಗೆ ತಗೊಂಡಾಗಿದ್ದ ಈಗ ತನಕ ಅರೌಂಡ್ 15 to 16 kilometers ಮೈಲೇಜ್ ಕೊಡ್ತಾ ಉಂಟು.
ಅದೇ ಸರ್ ಕೊಡ್ತಾ ಇದೆ.
ಹೌದೌದು. ಸೊ ಈಗ ನೀವು 7 ಸೀಟರ್ಸಿಗೆ ಕಂಪೇರ್ ಮಾಡಿದಾಗ ಪೆಟ್ರೋಲ್ ಗಾಡಿಯಲ್ಲಿ 15 to 16 ಅಂತ ಹೇಳುವಂಥದ್ದು ವೆರಿ ವೆರಿ ಇದು ರೀಸನಬಲ್.
ಹೌದು,
ಯಾಕಂದರೆ ನಾನು ಮುಂಚೆ ಈಗ ಸ್ಯಾಂಟ್ರೋ ನಾನು ಡ್ರೈವ್ ಮಾಡ್ತಾ ಇರಬೇಕಾದ್ರು ನನಗೆ ಅದೇನು 17 ಇಲ್ಲದ್ರೆ 18ಗಿಂತ ಜಾಸ್ತಿ ಕೊಟ್ಟದ್ದು ಅಂತ ಇಲ್ಲ.
ಕೊಡ್ತಾ ಇದೆ.
ಯಾಕಂದರೆ ಅದರ ಪವರ್ ಸಹ ಹಾಗಿತ್ತು, ಅದರಲ್ಲಿ ಅಷ್ಟೇ ನಮಗೆ ಇದು ಯಾವುದು ಮೈಲೇಜ್ ಸಿಗ್ತಾ ಇದ್ದದ್ದು. ಈಗ ಇದರಲ್ಲಿ ಒಂದು 15 ಸಿಗ್ತಾ ಉಂಟು, ಲೈಕ್ ವೆರಿ ಹ್ಯಾಪಿ.
ಅಲ್ಲ, ನೀವು ಯಾಕಾಗಿ CNG use ಮಾಡಲಿಲ್ಲ? ಅಂದ್ರೆ CNG
CNG ಅಂದರೆ ಆವಾಗ ನಮಗೆ ಅದರ ಫ್ಯೂಯಲ್ ಸ್ಟೇಷನ್ಗಳ ತುಂಬ ಕಮ್ಮಿ ಇತ್ತು, ಕೊರತೆ ಇತ್ತು.
ಹೌದು, ಕೊರತೆ ಇದೆ.
ಯಾಕಂದರೆ ನನಗೆ ಆಗ ಇಲ್ಲಿ ಒಬ್ಬರು ಜಯಚಂದ್ರ ರೈ ಅಂತ ಇದ್ದಾರೆ ಕುಂಟೋಡಿಯವರು, ಅವರು CNG ತಗೊಂಡಿದ್ರು.
ಹೌದು ಹೌದು
ಅವರೊಟ್ಟಿಗೆ ನಾವು ಒಂದ್ಸಲ ಟ್ರಾವೆಲ್ ಮಾಡಿದ್ದೆವು ಯಾವುದೋ ಒಂದು ಕೆಲಸಕ್ಕೆ. ಸೊ ಅಲ್ಲಿ ನಾವು ಮಂಗಳೂರಿಗೆ ಹೋಗಿ CNG ಅನ್ನು ಅವರು ಫ್ಯೂಯಲ್ ಸ್ಟೇಷನ್ಗೆ ಹೋಗಿ ಹಾಕಿದ್ರು, ಅಲ್ಲಿ ಪ್ರೆಷರ್ ಇರಲಿಲ್ಲ. ಸೊ ಪ್ರೆಷರ್ ಇಲ್ಲದೆ ಅದು ಟ್ಯಾಂಕ್ ಫುಲ್ ಆಗ್ತಿರ್ಲಿಲ್ಲ.
ಹೌದು, ಫುಲ್ ಆಗಿದೆ.
ಸೊ ಅಂತ ಕೆಲವು ಆಗ ನಾವು ತಗೊಳ್ಳುವ ಟೈಮಲ್ಲಿ ಪ್ರಾಬ್ಲಮ್ಸ್ ಅಂದರೆ
ಹೌದು, ಸ್ಟೇಷನ್ ಇದೆ,
ಸ್ಟೇಷನಲ್ಲಿ ಪ್ರಾಬ್ಲಮ್ಸ್ ಇತ್ತು. ಆ ಒಂದು ಕಾರಣಕ್ಕೆ ನಾವು ತಗೊಳ್ಳಿಲ್ಲ. ಪ್ಲಸ್ ಏನಾಗ್ತದೆ ಅಂತ ಹೇಳಿದರೆ ನಾವು very occasional users, long journey ಎಲ್ಲ ಹೋಗುವಂಥದ್ದು ನಾವು ತುಂಬ ವಿರಳ. ಸೊ ನಮಗೆ ಒಂದು ವರ್ಷಕ್ಕೆ ಒಂದು ಜರ್ನಿ ಎರಡು ಜರ್ನಿ ಎಲ್ಲ ಹೋಗ್ತೇವೆ. ಆಗ ನಮಗೆ ಏನಾಗ್ತದೆ ಅಂದರೆ ಬೂಟ್ ಸ್ಪೇಸಿಗೆ ಒಂದು ಅಂದರೆ ಸ್ಪೇಸಿಗೆ ಒಂದು ಸ್ವಲ್ಪ ಕಮ್ಮಿ ಆಗ್ತದೆ. ನಿಮಗೆ ಆ ಒಂದು ಹಂಡೆ ಸುಮಾರು ಸ್ಪೇಸ್ ತಗೊಂಡ್ರೆ ನಿಮ್ಮ ಅಲ್ಲಿ ಏನು ಲಗೇಜ್ ಇಡುವಂಥ ಸ್ಪೇಸನ್ನು ನಾವು ಮಿಸ್ ಮಾಡಿಕೊಳ್ತೇವೆ.
ಗೊತ್ತಾಯ್ತು.
ಮತ್ತು ನಾವು ಅದೇ ಹಾರ್ಡ್ಲಿ ತುಂಬ ಹೀಗೆ ಲಾಂಗ್ ಜರ್ನಿ ಹೋಗುದು. ಸೊ ಅದಕ್ಕೆ ನಾವು CNGಯನ್ನು ಇದರಲ್ಲಿ ನಾವು ಅದನ್ನೊಂದು ಕಾಂಪ್ರಮೈಸ್ ಮಾಡಿಕೊಂಡೆವು.
ನಮ್ಮ ಯಾವುದು ಸೆಂಟ್ರಲ್ ಗೌರ್ಮೆಂಟ್ ಇನ್ನೂ ಸಹ ಈ ಏರ್ ಬ್ಯಾಗ್ಸ್ ಅನ್ನೆಲ್ಲ ಕಂಪಲ್ಸರಿ ಮಾಡಿರ್ಲಿಲ್ಲ. ಈಗೆಲ್ಲ ಏನಾಗಿದೆ ಅಂದ್ರೆ ನಮಗೆ ಸೇಫ್ಟಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳುವ ದೃಷ್ಟಿಯಿಂದ ಯಾವುದೇ ಗಾಡಿಯಲ್ಲಿ ಯಾವ ಸಮಯದಲ್ಲಿ ಏನಾಗ್ತದೆ ಗೊತ್ತಿಲ್ಲ. So safety is very important ಅಂತ ಹೇಳುವ ದೃಷ್ಟಿಯಿಂದ ಕಂಪಲ್ಸರಿ ಮಾಡಿದ್ದಾರೆ. ಬಟ್ ನಮಗೆ ಆ ಟೈಮಲ್ಲಿ ಈ ಗಾಡಿಯಲ್ಲಿ 4 ಏರ್ ಬ್ಯಾಗ್ಗಳು, 2 ಅದೇ ಫ್ರಂಟ್ ಸೀಟ್ನ ಸೈಡ್ಸಿಗೆ ಮತ್ತೆ ಎದುರುಗಡೆಗೆ, ಹೀಗೆ 4 ಏರ್ ಬ್ಯಾಗ್ ಕೊಟ್ಟಿದ್ದಾರೆ. ಇಷ್ಟು ದೊಡ್ಡ ಗಾಡಿಯಲ್ಲಿ that is okay. ಯಾಕಂದ್ರೆ 6 ಬೇಕು ಹಿಂದಿನ ಸೀಟರ್ಸಿಗೂ ಕಂಪಲ್ಸರಿ. ಬಟ್ ಬರ್ತಾ ಇರೋದು ಅಂತೆ 4, ಹೌದು 4 ಇರುವಂತದ್ದು.
ಆ ಟೈಮಲ್ಲಿ ಇಷ್ಟು
ಸೊ ಅದನ್ನು ಎಷ್ಟು ಅವರು ಮ್ಯಾಕ್ಸಿಮಮ್ ಕೊಡ್ಬೋದು ಕೊಟ್ಟಿದ್ದಾರೆ.
ಟೋಟಲಿ ಹೇಳ್ಬೇಕಂದ್ರೆ ನಿಮಗೆ ಈ ಒಂದು ವೆಹಿಕಲ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ತೃಪ್ತಿ ಇದೆ.
ಹೌದೌದು, ಯಾಕೆ ಅಂದ್ರೆ ಈಗ ನೋಡಿ ಇದ್ರಲ್ಲೂ ಅದೇ ಎಸಿದ್ದು ಹೇಳಿದೆ, ಎಸಿ ವೆಂಟ್ಗಳನ್ನು ಇವನ್ ನಿಮಗೆ ಫ್ರಂಟ್ ಅಲ್ಲಿ ಸಹ ನಿಮಗೆ ಏನು ಈ ಬಾಟಲ್ ಇಡುವಲ್ಲಿಯೂ ಸಹ ಎಸಿ ವೆಂಟ್ಸ್ ಅನ್ನು ಕೊಟ್ಟಿದ್ದಾರೆ. ಸೊ ನಿಮಗೆ ಏನಾದ್ರು ಜ್ಯೂಸಸ್ ಇಂಥದ್ದನ್ನೆಲ್ಲ ಇಟ್ಟರು ಅಲ್ಲಿ ಅದು ಹೌದು ಕೋಲ್ಡ್ ಆಗ್ತಾ ಇರ್ತದೆ.
ಕೋಲ್ಡ್.
ಮತ್ತೆ ನೀವು ಅದೇ ಈ ಆಸ್ಟ್ರೇ ಹೋಲ್ಸ್ ಅಂದ್ರೆ ಈ ನಿಮ್ಮ ಯಾವ ಹೋಲ್ಡರ್ಸ್ ಎಲ್ಲ ಅದೇನು ಸ್ಪೇಷಿಯಸ್ ಎಲ್ಲವೂ ಅದಕ್ಕೆ ಬೇಕಾದ ಸ್ಪೇಸ್ ಅನ್ನು ಕೊಟ್ಟಿದ್ದಾರೆ. ಸೊ ಟೋಟಲಿ ತುಂಬಾ ಚೆನ್ನಾಗಿದೆ ಗಾಡಿ.
ಈ Ertiga ತಗೊಳ್ಳೋವರಿಗೆ ಏನಾದರೂ ಒಂದು ಮಾತು ಕಿವಿಮಾತು ಏನಾದರೂ ಹೇಳಲಿಕ್ಕಿದ್ರೆ?
Ertiga ತಗೊಳ್ಳುವವರಿಗೆ ನಿಮಗೆ ಅಂದ್ರೆ ಫ್ಯಾಮಿಲಿಗೆ ವಿತ್ ರೀಸನಬಲ್ ಪ್ರೈಸ್ ಒಂದು ಸ್ವಲ್ಪ ಲಕ್ಸುರಿ ಬೇಕು ಅಂತಾದ್ರೆ ನೀವು Ertigaಕ್ಕೆ ಹೋಗ್ಬೋದು. ಯಾಕಂದ್ರೆ ಒಂದು ಅರೌಂಡ್ 15 ಲ್ಯಾಕ್ಸಿಗೆ ನಿಮಗೆ ಹೈ ಎಂಡ್ ಗಾಡಿ ಸಿಗ್ತದೆ. ಪ್ಲಸ್ ಅದರಲ್ಲಿ ಆಲ್ಮೋಸ್ಟ್ ಆಲ್ the facilities ಇರ್ತದೆ. ಮತ್ತೆ ಅದೇ AC main ಆಗಿ ಈಗ ಬೇಕಾಗುವಂಥದ್ದು ನಮಗೆ. ಈಗ ಮುಂಚೆಲ್ಲ 3-4 ತಿಂಗಳು ಬೇಸಿಗೆ ಕಾಲ ಸಿಗ್ತಿತ್ತು, ಈಗ ನಮಗೆ 6ರಿಂದ 7-8 ತಿಂಗಳ ತನಕ ಸಹ ಬೇಸಿಗೆ ಕಾಲ ಸಿಗ್ತದೆ. So AC is very important, ಅದು ಪವರ್ಫುಲ್ ಉಂಟು.
important,
ಸೊ ಮತ್ತೆ ಸೇಫ್ಟಿ ಬಂದಾಗೂ ಬಾಡಿ ಎಲ್ಲ ತುಂಬಾ ಗಟ್ಟಿ ಉಂಟು. ಅಂದ್ರೆ ಟೋಟಲ್ ಕಾರಿನ ಮೇಕಿಂಗ್ ಉಂಟಲ್ಲ ಅದು ಒಳ್ಳೆ ರಫ್ ಉಂಟು.
ಒಳ್ಳೆ ಕೊಟ್ಟಿದ್ದು.
ಪ್ಲಸ್ ಈವನ್ ನಿಮ್ಮ interiors reasonably very good. So totally family out class car ಅಂತ ಹೇಳ್ಬೋದು.
Okay, thank you. ಇವಿಷ್ಟು ನಮ್ಮ ಕಾಶಿನಾಥ್ ಅವರದು ಅವರ ಒಂದು ಮಾತಾಯ್ತು ಇದು. ಅವರು ಈ ಒಂದು ಗಾಡಿ ತಗೊಂಡು ಇವಾಗ 2 ವರ್ಷ ಕಳೆಯಿತು. 2 ವರ್ಷದಲ್ಲಿ ಅವರು ಸುಮಾರು 30,000 ಕಿಲೋಮೀಟರನ್ನು ಈ ಗಾಡೀಲಿ ಓಡಿಸಿದ್ದಾರೆ ಆಯ್ತು ಅವರು. ಅವರಿಗೆ ಒಟ್ಟಿನಲ್ಲಿ ಅವರು ಹೇಳುವಂಥದ್ದು, ಒಂದು ಫ್ಯಾಮಿಲಿಗೆ, ಸಣ್ಣ ಒಂದು ಫ್ಯಾಮಿಲಿಗೆ, 7-8 ಜನರು ಇರುವಂಥ ಒಂದು ಫ್ಯಾಮಿಲಿಗೆ ರೀಸನೇಬಲ್ ಪ್ರೈಸಲ್ಲಿ ತಿರುಗಾಡಲಿಕ್ಕೆ ಇರುವಂಥ ಒಂದು ಗಾಡಿ, ಅದು 15 ಲಕ್ಷ ರೂಪಾಯಿ ರೇಂಜಲ್ಲಿ. ಒಂದು ಇನೋವಾ ತಗೋಬೇಕಂತ ಹೇಳಿದ್ರು ಒಂದು 30 ಲಕ್ಷಕ್ಕಿಂತ ಮೇಲೆ ಬೇಕಾಗ್ತದೆ. ಅದೇ ಇದರ ಅರ್ಧ ರೇಟಲ್ಲಿ ನಮಗೆ ಒಂದು Ertiga ಗಾಡಿ ತಗೊಳ್ಬೋದು ಅಂತ ಹೇಳುವಂಥ ಒಂದು ಮಾತನ್ನು ಅವರು ಹೇಳ್ತಾ ಇದ್ದಾರೆ. ಯಾಕಂದರೆ ಒಂದು ಏನೋ 2 ವರ್ಷ ಯೂಸ್ ಮಾಡಿದ ಕಾರಣ ಅವರಿಗೆ ಏನಾದರೂ ಅದರಲ್ಲಿ ನೆಗೆಟಿವ್ ಅಂತ ಕಂಡು ಬರ್ತಿದ್ರೆ ಅವರು ಹೇಳ್ತಾ ಇದ್ರು ಇವತ್ತು. ಅದೇನೋ ಅವರು ಅದನ್ನು ಹೇಳಿಕ್ಕೆ ಹೋಗಿಲ್ಲ, ಎಲ್ಲ ವಿಚಾರದಲ್ಲೂ ಅವರು ಪಾಸಿಟಿವ್ ಮಾತ್ರ ಹೇಳ್ತಾ ಇದ್ದಿದ್ದು.
ನೀವೇನಾದರೂ Ertiga ಯೂಸ್ ಮಾಡ್ತಾ ಇದ್ರೆ ಹೇಗಿದೆ ಪರ್ಫಾರ್ಮೆನ್ಸು, ಗಾಡಿಯ ಬಗ್ಗೆ ಇರುವಂತಹ ಇನ್ಫಾರ್ಮೇಷನು, ಮೈಲೇಜ್ ಎಲ್ಲ ಹೇಗಿದೆ ಅಂತ ಎಲ್ಲ ವಿಚಾರಗಳನ್ನು ಕಮೆಂಟ್ ಮಾಡೋದಕ್ಕೆ ತಿಳಿಸಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.